ಸ್ನೇಹಿತರೆ ನಮಸ್ಕಾರ. ಕಲಿಯುಗದ ವೈಕುಂಠ ತಿರುಮಲ ತಿಮ್ಮಪ್ಪನ ಪವಿತ್ರ ಪ್ರಸಾದ ಲಡ್ಡು. ಈ ಲಡ್ಡಿಗಾಗಿ ಅಸಂಖ್ಯಾತ ಭಕ್ತರು ಅದೆಷ್ಟೋ ದಿನಗಳ ಕಾಲ ಕಾಯ್ತಾ ಇರ್ತಾರೆ. ತಿಮ್ಮಪ್ಪನ ದರ್ಶನ ಪಡೆದ ಮೇಲೆ ಆ ಲಡ್ಡುವನ್ನು ಸ್ವೀಕರಿಸದೇ ಇದ್ರೆ ತಿಮ್ಮಪ್ಪನ ದರ್ಶನವೇ ಅಪೂರ್ಣ ಅನ್ನುವಂಥ ನಂಬಿಕೆ ನಮ್ಮಲ್ಲಿದೆ. ಗಂಟೆಗಟ್ಟಲೆ ದಿನಗಟ್ಟಲೆ ಕಾದು ತಿಮ್ಮಪ್ಪನ ದರ್ಶನವನ್ನು ಪಡೆದ ಬಳಿಕ ಲಡ್ಡುವನ್ನು ಪಡೆಯೋದಕ್ಕೂ ಕೂಡ ಗಂಟೆಗಟ್ಟಲೆ ಕ್ಯೂವನ್ನು ನಿಂತು ನಂತರ ಲಡ್ಡುವನ್ನು ಪಡೆದು ಹೊರಗಡೆ ಬರೋದು ತಿಮ್ಮಪ್ಪನ ಕ್ಷೇತ್ರದಲ್ಲಿ ಈ ತಿರುಪತಿಯಲ್ಲಿ ಇರುವಂಥ ಒಂದು ಸಂಪ್ರದಾಯ. ಆದರೆ ಇವತ್ತಿಗೆ ತಿಮ್ಮಪ್ಪನ ಈ ಪವಿತ್ರ ಪ್ರಸಾದ ಲಡ್ಡು ಇದೆಯಲ್ಲ, ಇದರ ಪಾವಿತ್ರ್ಯತೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಅನುಮಾನಗಳಿದ್ದಿದ್ದಾವೆ, ಅಪಸ್ವರಗಳಿದ್ದಿದ್ದಾವೆ. ದಿನಕ್ಕೆ ಕನಿಷ್ಠ 60,000ದಿಂದ 1 ಲಕ್ಷ ಮಂದಿಗೆ ಇಲ್ಲಿ ತಿರುಪತಿಯಲ್ಲಿ ಲಡ್ಡುವನ್ನು ವಿತರಿಸ್ತಾರೆ, ಅಥವಾ ಹೆಚ್ಚೇ ಹೋಗುತ್ತೆ. ಕೆಲವು ದಿನ 2-3 ಲಕ್ಷ ಹೆಚ್ಚು ಲಡ್ಡುಗಳು ವಿತರಣೆ ಆದರೂ ಕೂಡ ಅಚ್ಚರಿ ಇಲ್ಲ. ಯಾಕಂತ ಹೇಳಿದ್ರೆ 60,000ದಿಂದ 1 ಲಕ್ಷ ಜನ ತಿರುಪತಿಗೆ ಭೇಟಿಯನ್ನು ಕೊಡ್ತಾರೆ, ತಿಮ್ಮಪ್ಪನ ದರ್ಶನವನ್ನು ಪಡೀತಾರೆ. ಅದರಲ್ಲಿ ಎಷ್ಟೋ ಜನ ಎಷ್ಟೆಷ್ಟೋ ಲಡ್ಡುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಹಾಗಾಗಿ ಅದು ಅಷ್ಟರ ಮಟ್ಟಿಗೆ ವಿಪರೀತವಾಗಿ ಸೇಲಾಗುವಂತಹ ಅಥವಾ ಅಲ್ಲಿ ಕೊಡುವಂತಹ ಪ್ರಸಾದವಾಗಿ ಲಡ್ಡು ಫೇಮಸ್ ಆಗಿದೆ. ಆದರೆ ಇದೇ ಲಡ್ಡು ಬಗ್ಗೆ ಈಗ ಸ್ವತಃ ಇಲ್ಲಿನ ಮುಖ್ಯಮಂತ್ರಿಗಳಾಗಿರುವಂತಹ, ಆಂಧ್ರದ ಮುಖ್ಯಮಂತ್ರಿಗಳಾಗಿರುವಂತಹ ಚಂದ್ರಬಾಬು ನಾಯ್ಡು ಒಂದು ಸ್ಫೋಟಕ ಬಾಂಬನ್ನೇ ಸಿಡಿಸಿದ್ದಾರೆ. ಇದನ್ನು ಕೇಳಿದ ಬಳಿಕ ತಿಮ್ಮಪ್ಪನ ಭಕ್ತರಲ್ಲಿ ಆತಂಕ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಈ ಲಡ್ಡುಗೆ ಬಳಕೆ ಆಗ್ತಿದ್ದಂತಹ ವಸ್ತುಗಳ ಬಗ್ಗೆ ಈಗ ಎಲ್ಲರೂ ಕೂಡ ಕಂಗಾಲಾಗಿದ್ದಾರೆ. ಹೀಗೂ ಕೂಡ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಹಿಡಿಶಾಪವನ್ನು ಹಾಕ್ತಿದ್ದಾರೆ. ಇವರನ್ನ ಇನ್ನೂ ಕೂಡ ತಿಮ್ಮಪ್ಪ ಬಿಟ್ಟಿದ್ ಹೇಗೆ ಬದುಕೋಕೆ ಅನ್ನೋದು ಮತ್ತೊಂದು ಪ್ರಶ್ನೆ. ಹಾಗಾದ್ರೆ ಅದು ಏನ್ ಮಾಡಿದ್ದಾರೆ ಅದನ್ನ ಕೇಳಿದ್ರೆ ಬಹುಶಃ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಆದರೆ ನೀವು ಕೂಡ ಈ ಲಡ್ಡುವನ್ನ ತಿಂದೇ ಇರ್ತೀರಾ. ಹಾಗಂದ ಮಾತ್ರಕ್ಕೆ ತಿಂದಿರುವಂತಹ ಲಡ್ಡು ನಾವು ಈಗ ಉಗುಳೋಕ್ಕಾಗೋದಿಲ್ಲ ಅಥವಾ ಇನ್ನೊಂದು ಮತ್ತೊಂದು ಏನೂ ಕೂಡ ಮಾಡೋಕ್ಕಾಗಿಲ್ಲ. ಅದು ನಮ್ಮ ದೇಹ ಸೇರಿಯಾಗಿದೆ. ಆದರೆ ನಮ್ಮ ಭಕ್ತಿ ತಿಮ್ಮಪ್ಪನಿಗೆ ಅರ್ಪಣೆ ಅಷ್ಟೇ. ಹಾಗಾದರೆ ಈಗ ಇಲ್ಲಿ ಈ ಲಡ್ಡುವಿನ ಮೇಲೆ ಬಂದಿರುವಂಥ ಆರೋಪ ಏನು? ಯಾವ ಯಾವ ಪ್ರಾಣಿಯ ಕೊಬ್ಬನ್ನ ಈ ಲಡ್ಡುಗೆ ಬಳಸ್ತಾರೆ? ಇದರ ಬಗ್ಗೆ ನೀವು ಕೇಳಿದ್ರೆ ಬಹುಶಃ ಅಚ್ಚರಿ ಆಗ್ತೀರಾ. ಇಲ್ಲೂ ಕೂಡ ರಾಜಕೀಯದ ಕೆಸರೆರಚಾಟ ಜೋರಾಗೇ ಇದೆ. ಅದು ಹೇಗೆ ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಒಂದೊಂದೇ ಒಂದೊಂದೇ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಕೊನೆಯವರೆಗೆ ಈ ಸ್ಟೋರಿಯನ್ನು ನೋಡಿದ್ರೆ ಬಹುಶಃ ನಿಮಗೆ ಸಂಪೂರ್ಣ ಮಾಹಿತಿ ಈ ಸ್ಟೋರಿಯಿಂದ ಸಿಗಬಹುದು ಅಂತ ಹೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಕೊನೆಗೆ ನಿಮ್ಮ ಕಮೆಂಟನ್ನು ತಿಳಿಸಿ, ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಂತೆ ಇಲ್ಲಿ ತಿರುಪತಿಯ ತಿಮ್ಮಪ್ಪನ ಸನ್ನಿಧಾನದಲ್ಲಿ ಕೊಡುವಂಥ ಲಡ್ಡುಗೆ ಅದರದೇ ಆದಂತಹ ಮಹತ್ವ ಇದೆ. ತಿಮ್ಮಪ್ಪನ ಪ್ರಸಾದ ಅನ್ನೋ ವೃತ್ತಿಯಲ್ಲಿ ನಾವೆಲ್ಲರೂ ಕೂಡ ಲಡ್ಡನ್ನು ಸ್ವೀಕರಿಸಿರ್ತೀವಿ, ತಿಂದಿರ್ತೀವಿ. ಪವಿತ್ರವಾದಂಥ ಲಡ್ಡು ಇವತ್ತು ಅಪವಿತ್ರ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಅದಕ್ಕೆ ಕಾರಣ ಪ್ರಾಣಿಗಳ ಕೊಬ್ಬನ್ನು ಬಳಸಿ ಈ ಲಡ್ಡನ್ನು ತಯಾರಿಸಲಾಗಿದೆಯಂತೆ ಅನ್ನುವಂಥ ಒಂದು ಹೇಳಿಕೆ. ಲಡ್ಡು ಬಗ್ಗೆ ನಾಯ್ಡು ಹಾಕಿರುವಂಥ ಬಾಂಬು ಈಗ ತಿಮ್ಮಪ್ಪನ ಪ್ರಸಾದದ ಪಾವಿತ್ರ್ಯತೆ ಪ್ರಶ್ನೆ ಮಾಡುವಂತೆ ಮಾಡಿದೆ. ಲಡ್ಡು ವಿಚಾರಕ್ಕೆ ಆಣೆ ಪ್ರಮಾಣದ ಸಂಗ್ರಾಮ ಕೂಡ ಶುರುವಾಗಿದೆ. ಅಷ್ಟಕ್ಕೂ ಚಂದ್ರಬಾಬು ಮಾಡಿದಂತಹ ಆರೋಪ ಏನು? ಇಲ್ಲಿ ಪಾವಿತ್ರ್ಯತೆ ಬಗ್ಗೆ ಪ್ರಶ್ನೆ ಎದ್ದಿದೆ ಯಾಕೆ? ಇದನ್ನ ನೋಡ್ತಾ ಹೋಗೋಣ ಬನ್ನಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀನಿವಾಸ, ಸಾಕ್ಷಾತ್ ತಿಮ್ಮಪ್ಪನಿಗೂ ಕೂಡ ಅಚ್ಚುಮೆಚ್ಚು ಲಡ್ಡು ಪ್ರಸಾದ. ಶ್ರೀ ವೆಂಕಟೇಶ್ವರ ಚರಿತ್ರೆ ಸಾರಿ ಸಾರಿ ಹೇಳುವಂಥ ದೈವ ಸತ್ಯವಿದು. ಪುಣ್ಯಕ್ಷೇತ್ರ ಸಪ್ತಗಿರಿಯ ಟ್ರೇಡ್ಮಾರ್ಕ್ ಆಗಿರುವಂತಹ ಈ ಲಡ್ಡುಗೆ ಇಲ್ಲಿ ಅಗ್ರಸ್ಥಾನ.
ತಿರುಪತಿಯಲ್ಲಿ ಅನುದಿನವೂ ಕೂಡ ಸರಿಸುಮಾರು 3 ಲಕ್ಷ ಲಡ್ಡುಗಳನ್ನು ಭಕ್ತರಿಗೆ TTD ನೀಡುತ್ತಿದೆ. 300 ವರ್ಷಗಳ ಚರಿತ್ರೆ ಇರುವಂತಹ ಇಂಥ ಲಡ್ಡು ಪ್ರಸಾದ ಇದೀಗ ಗಂಭೀರ ಆರೋಪವನ್ನು ಎದುರಿಸ್ತಿದೆ. ಇದರ ಹೊಣೆಯನ್ನು ಯಾರು ಹೊರಬೇಕು? ಆ ದೇವರಿಗೆ ಗೊತ್ತು. ತಿಮ್ಮಪ್ಪನ ಪರಮ ಪ್ರಸಾದ ಎನಿಸಿಕೊಂಡಿರುವಂಥ ಲಡ್ಡು ಗುಣಮಟ್ಟ ಮತ್ತು ಪಾವಿತ್ರ್ಯತೆಗೆ ಧಕ್ಕೆಯಾಗಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಸಲ ದೂರು ಕೊಟ್ಟರು ಕೂಡ ಎಚ್ಚೆತ್ತುಕೊಂಡಿಲ್ಲ. ವೆಂಕಟೇಶ್ವರ ಸ್ವಾಮಿಯ ಪವಿತ್ರ ಪ್ರಸಾದವನ್ನು ಹಾಳು ಮಾಡಿದ್ದಾರೆ ಹೀಗೆ ಹೇಳೋದ್ರ ಮೂಲಕ ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಸ್ಫೋಟಕ ಆರೋಪವನ್ನು ಮಾಡಿದ್ದಾರೆ. ಪ್ರತಿದಿನವೂ ಕೂಡ ಕನಿಷ್ಠ 60ರಿಂದ 1 ಲಕ್ಷ ಮಂದಿ ಭಕ್ತರು ತಿರುಪತಿಗೆ ಭೇಟಿ ನೀಡ್ತಾರೆ. ಹೀಗೆ ವರ್ಷಕ್ಕೆ ಕೋಟ್ಯಾನುಕೋಟಿ ಭಕ್ತರು ತಿಮ್ಮಪ್ಪನ ದರ್ಶನವನ್ನು ಪಡೆದು ಲಡ್ಡು ಪ್ರಸಾದವನ್ನು ಸ್ವೀಕರಿಸ್ತಿದ್ದಾರೆ. ಹಾಗೆಯೇ ಸ್ವೀಕರಿಸ್ತಾ ಇರೋರು ಅದೆಷ್ಟೋ ಕೋಟಿ ಜನರು ಸಸ್ಯಾಹಾರಿಗಳೂ ಇದ್ದಾರೆ, ಅದು ಬೇರೆ ವಿಷಯ. ಆದರೆ ಈಗ ತಿಮ್ಮಪ್ಪನ ಲಡ್ಡು ಪ್ರಸಾದದಲ್ಲಿ ನಾಯ್ಡು ಸಿಡಿಸಿರುವಂಥ ಈ ಬಾಂಬ್ ಅಕ್ಷರಶಃ ಜಗನ್ ಸರ್ಕಾರ ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದಿತ್ತ ಅನ್ನುವಂಥ ಪ್ರಶ್ನೆಯನ್ನು ಮೂಡಿದೆ. ಹಾಗಾದ್ರೆ ಏನು ಆರೋಪ? ಇಲ್ಲಿ ಸಿಎಂ ಚಂದ್ರಬಾಬು ನಾಯ್ಡು ಮಾಡಿದಂಥ ಆರೋಪ ಏನು ಅಂತ ಹೇಳಿದ್ರೆ, ತಿರುಮಲದಲ್ಲಿ ಕೊಡುವಂಥ ಲಡ್ಡು ಸಿಕ್ಕಾಪಟ್ಟೆ ಕಳಪೆ ಗುಣಮಟ್ಟದಾಗಿದೆ. ನನಗಂತೂ ಆಶ್ಚರ್ಯ ಆಗ್ತದೆ, ಎಷ್ಟು ದೂರು ನೀಡಿದರೂ ಕೂಡ ಅದು ಬಗೆಹರಿದೇ ಇಲ್ಲ. ಕೊನೆಗೆ ವೆಂಕಟೇಶ್ವರ ಸ್ವಾಮಿಯ ಪಾವಿತ್ರ್ಯತೆಗೆ ಧಕ್ಕೆಯನ್ನು ತಂದಿದ್ದಾರೆ. ಎಷ್ಟೋ ಸಲ ಹೇಳಿದ್ದೇವೆ ಇದ್ರ ಬಗ್ಗೆ ಯಾರೂ ಕೂಡ ತಲೆಯನ್ನು ಕೆಡಿಸ್ಕೊಂಡಿಲ್ಲ. ಜೊತೆಗೆ ಇಲ್ಲಿ ಈ ಲಡ್ಡುವನ್ನು ಮಾಡುವಂಥ ಸಂದರ್ಭದಲ್ಲಿ ತುಪ್ಪಕ್ಕೆ ಪ್ರಾಣಿಗಳ ಕೊಬ್ಬನ್ನು ಮಿಕ್ಸ್ ಮಾಡಿ ಅದರಿಂದ ಲಡ್ಡನ್ನು ತಯಾರು ಮಾಡ್ತಿದ್ದಾರೆ ಅನ್ನೋದು ಚಂದ್ರಬಾಬು ನಾಯ್ಡು ಅವರ ಆರೋಪ. ಇದನ್ನ ಬೇರೆ ಯಾರೋ ಹೇಳಿದ್ದಿದ್ರೆ ಬಹುಶಃ ನಾವು ಅದನ್ನು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇಲ್ಲಿ NDA ಮೈತ್ರಿ ಸರ್ಕಾರದ ಒಬ್ಬ ಒಕ್ಕೂಟದಲ್ಲಿರುವಂತಹ ಮತ್ತು ಆಂಧ್ರದ ಸಿಎಂ ಕೂಡ ಆಗಿರುವಂತಹ ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಅವರೇ ಇವತ್ತು ಗಂಭೀರ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಈ ಹಿಂದಿನ ಜಗನ್ ಸರ್ಕಾರದ ವಿರುದ್ಧ ಈ ರೀತಿಯಾದಂಥ ಒಂದು ಗಂಭೀರವಾದಂಥ ಆರೋಪನ ಮಾಡಿರುವಂಥದ್ದು. ಇಂಥದ್ದೊಂದು ಸಂಗತಿಯನ್ನು ಇದೀಗ ಕೋಟ್ಯಾಂತರ ಭಕ್ತರಿಗೆ ತಿಳಿಸಿರೋದ್ರಿಂದ ಅದನ್ನು ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಭಕ್ತರಿಗೆ. ಈ ಹಿಂದೆ ಇಂಥದ್ದೇ ಸ್ಫೋಟಕ ಆರೋಪವನ್ನು ತೆಲುಗು ದೇಶಂ ಪಾರ್ಟಿಯ ನಾಯಕರು ಪ್ರಚಾರವನ್ನು ಕೂಡ ಮಾಡಿದರು. ಇದೇ ಜುಲೈ 18, 2024ರಂದು ಸಂಚಲನದ ಸುದ್ದಿಯೊಂದು ಸ್ಫೋಟಗೊಂಡಿತು. ಟಿಡಿಪಿ ನಾಯಕರೇ ಪ್ರಚಾರ ಮಾಡಿದಂಥ ಆರೋಪ ತಿಮ್ಮಪ್ಪನ ಭಕ್ತರನ್ನ ಅಕ್ಷರಶಃ ಬೆಚ್ಚಿ ಬೀಳಿಸಿತು. ತಿರುಮಲದ ಪವಿತ್ರ ಪ್ರಸಾದ ಲಡ್ಡು ತಯಾರಿಕೆಯ ಟೆಂಡರ್ ಅನ್ಯ ಕೋಮಿನ ಉದ್ಯಮಿಗೆ ನೀಡಲಾಗಿದೆ. ಈ ಮೂಲಕ ಜಗನ್ ಸರ್ಕಾರ ತಿಮ್ಮಪ್ಪನ ಭಕ್ತರ ನಂಬಿಕೆಗೆ ಧಕ್ಕೆಯನ್ನ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಟಿಡಿಪಿ ಹೇಳಿತು. ಇಂಥದ್ದೊಂದು ಸುದ್ದಿ ಸ್ಫೋಟಗೊಂಡ ಕೂಡಲೇ ಅವತ್ತು ಪತ್ರಿಕಾ ಪ್ರಕಟಣೆಯ ಮೂಲಕ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿತ್ತು. ಹೀಗೆ ಟಿಟಿಡಿ ಭಕ್ತರಲ್ಲಿ ಮನವಿಯನ್ನು ಕೂಡ ಮಾಡೋದು ಮಾತ್ರವಲ್ಲ, ಈ ಕ್ಷಣಕ್ಕೂ ಕೂಡ ತಿರುಮಲದಲ್ಲಿ ಲಡ್ಡು ತಯಾರಿಸ್ತಿರೋದು ವೈಷ್ಣವ ಬ್ರಾಹ್ಮಣರು ಅನ್ನುವಂಥ ಸಂಗತಿಯನ್ನು ಹೇಳಿತು. ಲಡ್ಡು ತಯಾರಿಕೆಗಾಗಿ 980 ವೈಷ್ಣವ ಬ್ರಾಹ್ಮಣರು ಅನುದಿನವೂ ಕೂಡ ಸೇವೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತಲೂ ಕೂಡ ಹೇಳಿತು. ಅಲ್ಲದೆ ಅನ್ಯ ಕೋಮಿನ ಯಾವ ಉದ್ಯಮಿ ಲಡ್ಡು ತಯಾರಿಕೆ ಟೆಂಡರ್ ಅನ್ನು ಪಡೆದಿಲ್ಲ ಅಂತೇಳಿ ಸ್ಪಷ್ಟನೆಯನ್ನು ಕೊಟ್ಟಿತ್ತು. ಬಟ್ ಈ ಮಧ್ಯೆ ತಿರುಪಲ ತಿರುಪತಿ ದೇವಸ್ಥಾನ ಟ್ರಸ್ಟ್ನ ಮಾಜಿ ಚೇರ್ಮನ್ OV Ramana ಸಹ ಸ್ಫೋಟಕ ಸಂಗತಿಗಳನ್ನು ಬಿಚ್ಚಿಟ್ಟಿದ್ದಾರೆ. ಬಹುಮುಖ್ಯವಾಗಿ ಆ ಮೂರು ಕಾರಣದಿಂದನೇ ಲಡ್ಡು ಪಾವಿತ್ರ್ಯತೆಯ ಬಗ್ಗೆ ಈಗ ಪ್ರಶ್ನೆಗಳು ಎದ್ದಿದೆ.
ತಿರುಮಲದಲ್ಲಿ ಪುಟ್ಟದೊಂದು ಹೂಮಾಲೆಯನ್ನು ತಿಮ್ಮಪ್ಪನಿಗೆ ಹಾಕೋದಕ್ಕೆ ಧರ್ಮಗ್ರಂಥ ನೋಡ್ತಾರೆ. ತಿಮ್ಮಪ್ಪನ ಅಲಂಕಾರಕ್ಕೆ ಬೇಕಾಗುವಂಥ ಹೂಗಳ ರಾಶಿಯನ್ನ ನಿಗೂಢ ಹಳ್ಳಿಯೊಂದರಿಂದ ತರಿಸಿಕೊಳ್ತಾರೆ. ಅಲ್ಲಿನ ಶಾಸ್ತ್ರ ಸಂಪ್ರದಾಯ ಅಷ್ಟು ಕಟ್ಟುನಿಟ್ಟಿನಿಂದ ಇರ್ತದೆ. ಹೀಗಾಗಿ ಕೋಟ್ಯಾಂತರ ಭಕ್ತರು ತಿಮ್ಮಪ್ಪನನ್ನ ಸಂದರ್ಶಿಸ್ತಾ ಇದ್ದಾರೆ. ಆದರೆ ಜಗನ್ಮೋಹನ್ ರೆಡ್ಡಿ ಆಡಳಿತದ ಅವಧಿಯಲ್ಲಿ ಲಡ್ಡು ತಯಾರಿಕೆಗೆ ಪ್ರಾಣಿಗಳ ತುಪ್ಪವನ್ನು ಬಳಸಿದ್ದಾರೆ ಅನ್ನುವಂಥದ್ದು ತಿರುಮಲ ಶಾಸ್ತ್ರ ಬ್ರಹ್ಮಗ್ರಂಥಗಳ ನಂಬಿಕೆ ಆಚರಣೆಗಳನ್ನು ಧಿಕ್ಕರಿಸಿದೆ. ಹೀಗಾಗಿ ಇಲ್ಲಿ ಪ್ರಮುಖವಾಗಿ ಇದರ ಬಗ್ಗೆ ಒಂದು ಸುದೀರ್ಘವಾದಂಥ ತನಿಖೆ ಆಗಲೇಬೇಕು ಅನ್ನುವಂತಹ ಒತ್ತಾಯ ಕೂಡ ಕೇಳಿ ಬಂದಿದೆ. ಇನ್ನು ಚಂದ್ರಬಾಬು ನಾಯ್ಡು ಆರೋಪವನ್ನ ಜಗನ್ ನೇತೃತ್ವದ YSR Congress ಸಾರಾಸಗಟಾಗಿ ತಳ್ಳಿಹಾಕಿದೆ. ಪಕ್ಷದ ನಾಯಕ ಕಳೆದ 4 ವರ್ಷಗಳ ಕಾಲ TTD chairman ಆಗಿದ್ದಂಥ YV Subbareddy ಬೇಕಿದ್ರೆ ಆಣೆ ಮಾಡ್ತೀವಿ, ಅವರು ಹೇಳ್ತಿರೋದೆಲ್ಲ ಸುಳ್ಳು ಅಂತೇಳಿ ಸವಾಲನ್ನು ಹಾಕಿದ್ದಾರೆ. ಕೇಂದ್ರದಲ್ಲೂ ರಾಜ್ಯದಲ್ಲೂ ಅವರದ್ದೇ ಮೈತ್ರಿ ಸರ್ಕಾರವಿದೆ. ಯಾವ ತನಿಖೆ ಬೇಕಾದರೂ ಮಾಡಿಸ್ಲಿ, ನಾವು ಸಿದ್ಧ. ನಮ್ಮ 5 ವರ್ಷಗಳ ಆಡಳಿತ ಅವಧಿಯಲ್ಲಿ ನಾವು ಅಂತ ನೀಚ ಕೆಲಸವನ್ನು ಮಾಡಿಯೇ ಇಲ್ಲ ಅಂತೇಳಿ ಸುಬ್ಬಾರೆಡ್ಡಿ ಸ್ಪಷ್ಟನೆಯನ್ನು ಕೊಡ್ತಾರೆ. ಕೆಲವೊಂದು ವರದಿಗಳ, ಪ್ರಯೋಗಾಲಯದ ವರದಿಗಳ ಪ್ರಕಾರ ಇದು ಬೆಚ್ಚಿ ಬೀಳಿಸುವಂಥ ಅಂಶ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದರ ಹಿಂದೆ ಕೊಬ್ಬಿನ ಮಾಫಿಯಾ ಇತ್ತ ಅನ್ನುವಂಥ ಅನುಮಾನನೂ ಕೂಡ ಮೂಡಿಸಿದೆ. ಅಷ್ಟಕ್ಕೂ ತಿರುಪತಿ ಲಡ್ಡುವಿನ ಬಗ್ಗೆ ಪ್ರಯೋಗಾಲಯದ ವರದಿಯಲ್ಲಿ ಏನಿದೆ ಅಂತೇಳಿ ನೋಡೋದಾದ್ರೆ ಅಲ್ಲಿ ಸಾಕಷ್ಟು ಬೆಚ್ಚಿ ಬೀಳಿಸುವಂತಹ ಅಂಶಗಳಿದ್ದಾವೆ. ಜಗನ್ಮೋಹನ್ ರೆಡ್ಡಿ ಸರ್ಕಾರದ ಅವಧಿಯಲ್ಲಿ ಲಡ್ಡು ತಯಾರಿಕೆಗೆ ಬಳಸಿದಂಥ ತುಪ್ಪದಲ್ಲಿ ಪ್ರಾಣಿಗಳ ಕೊಬ್ಬು ಇದೆ ಅನ್ನೋದನ್ನು ಖಚಿತಪಡಿಸಿದೆ NDDB ಪ್ರಯೋಗಾಲಯದ ವರದಿ. ಅಷ್ಟೇ ಅಲ್ಲ, ವರದಿ ಹೇಳ್ತಿರೋ ಪ್ರಕಾರ 14 ಪದಾರ್ಥಗಳನ್ನು ತುಪ್ಪಕ್ಕೆ ಬಳಸಲಾಗಿದೆ. ಪ್ರಾಣಿಗಳ ಕೊಬ್ಬು ಮಿಕ್ಸ್ ಆಗಿದೆ ಅನ್ನೋದು ಎಷ್ಟು ಮುಖ್ಯವೋ, ಯಾವೆಲ್ಲ ಪ್ರಾಣಿಗಳ ಕೊಬ್ಬು ಮಿಶ್ರಣವಾಗಿದೆ ಅನ್ನೋದು ಇದೀಗ ಬೆಂಕಿ ಹಚ್ಚಿದೆ. ಇದೇ ವಿಚಾರಕ್ಕೆ TDP ನಾಯಕ ಅನ್ನಂ ವೆಂಕಟರೆಡ್ಡಿ ಜಗನ್ ಸರ್ಕಾರದ ವಿರುದ್ಧ ಕಿಡಿಕಾರಿರೋದು. ಕಟು ಟೀಕೆಯ ಮೂಲಕ ಜಗನ್ಮೋಹನ್ ರೆಡ್ಡಿಯ ತರಾಟೆಗೆ ತೆಗೆದುಕೊಂಡಿರುವಂತಹ ಎಲ್ಲ ನಾಯಕರು NDDB ಪ್ರಯೋಗಾಲಯದ ವರದಿ ಇಂಥದ್ದೊಂದು ಸಂಗತಿಯನ್ನು ಸಾರಿ ಸೇರಿ ಹೇಳ್ತಿದೆ. ಇನ್ನೂ ಕೂಡ ನಿಮಗೇನು ಸಾಕ್ಷಿ ಬೇಕು ಅನ್ನೋದನ್ನು ಕೂಡ ಇಲ್ಲಿ ಪ್ರಶ್ನಿಸ್ತಾ ಇರ್ತಾರೆ. ಹಾಗಾದ್ರೆ ಲಡ್ಡು ಕೊಬ್ಬಿನದ್ದ ಅಂತೇಳಿ ಕೇಳಿದ್ರೆ ಆಲಿವ್ ಎಣ್ಣೆ, ಗೋಧಿ ಎಣ್ಣೆ, ಮುಸುಕಿನ ಜೋಳದ ಎಣ್ಣೆ, ಹತ್ತಿ ಬೀಜಗಳಿಂದ ತೆಗೆದಂಥ ಎಣ್ಣೆ, ಮೀನಿನ ಎಣ್ಣೆ, ದನದ ಕೊಬ್ಬು, ಹಂದಿ ಕೊಬ್ಬು, ಪಾಮ್ ಆಯಿಲ್ ಇಷ್ಟು ಸೇರಿದಂತೆ 14 ಪದಾರ್ಥಗಳನ್ನು ಮಿಶ್ರಣ ಮಾಡಲಾಗಿದೆ ಎನ್ನುವಂಥ ಬೆಚ್ಚಿ ಬೀಳಿಸುವಂಥ ವರದಿಯನ್ನು ನೀಡಿರುವಂಥದ್ದು ಜಗನ್ಮೋಹನ್ ರೆಡ್ಡಿ ಸರ್ಕಾರದ ವಿರುದ್ಧ ಇದೀಗ ಹೊಸದೊಂದು ಅಸ್ತ್ರ ಸಿಕ್ಕಿದಂತಾಗಿದೆ. ಹೀಗಾಗಿನೇ ಈಗ ತಿರುಪತಿಯ ಪವಿತ್ರ ಪ್ರಸಾದಕ್ಕೆ ಕರ್ನಾಟಕದ ನಂದಿನಿ ತುಪ್ಪ ಅವಿನಾಭಾವ ಸಂಬಂಧವನ್ನು ಹೊಂದಿರೋದ್ರಿಂದ ಈ ತುಪ್ಪವನ್ನೇ ಬಳಕೆ ಮಾಡಬೇಕು ಅನ್ನುವಂಥ ಆದೇಶವನ್ನು ಚಂದ್ರಬಾಬು ನಾಯ್ಡು ಕೊಟ್ಟಿದ್ದಾರೆ. ಇನ್ನು ಮುಂದೆ ಬೇರೆ ಯಾವುದೇ ತುಪ್ಪವನ್ನು ಕೂಡ ಬಳಕೆ ಮಾಡಬಾರದು ಅನ್ನುವಂತಹ ಒಂದು ಆದೇಶವನ್ನು ಕೂಡ ಹೊರಡಿಸುವಂಥ ಸಾಧ್ಯತೆ ಇದೆ. ಹೀಗಾಗಿ ನಂದಿನಿ ತುಪ್ಪದ ಪಾವಿತ್ರ್ಯತೆಯ ಬಗ್ಗೆ ಒಂದು ಮೇಲುಗೈ ಸಿಕ್ಕಿದಂತೆಯೂ ಕೂಡ ಆಯಿತು. ಅಟ್ the same time ಇಲ್ಲಿ ತಿರುಪತಿಯಲ್ಲಿ ನಡೀತಾ ಇದ್ದಂತಹ ಮಹಾ ಮೋಸದ ಜಾಲ ಹೊರಗಡೆ ಬಂದಂತೆಯೂ ಕೂಡ ಆಯಿತು. ಅಲ್ಲಿಗೆ ಲಕ್ಷಾಂತರ ಕೋಟ್ಯಾಂತರ ಭಕ್ತರ ಭಾವನೆಗಳ ಜೊತೆಗೆ ಜಗನ್ ಆಟ ಆಡಿದ್ದ ಅನ್ನೋದು ಕೂಡ ಈಗ ಬಹಿರಂಗ ಆಗಿದೆ. ಜಗನ್ಮೋಹನ್ ರೆಡ್ಡಿ ಅಂಡ್ ಟೀಮ್ನವರು ಮಾಡಿದಂತಹ ಮಹಾ ಮೋಸಕ್ಕೆ ಆ ತಿರುಪತಿಯ ತಿಮ್ಮಪ್ಪನೇ ಸರಿಯಾದಂಥ ಶಿಕ್ಷೆಯನ್ನ ನೀಡಿದ್ದಾನೆ ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ.
ತಿರುಪತಿಯ ಪವಿತ್ರ ಪ್ರಸಾದಕ್ಕೂ ಕರ್ನಾಟಕದ ನಂದಿನಿಗೂ ಆ ಕಾಲದ ನಂಟಿದೆ. ಇವತ್ತು ನಿನ್ನೆಯದಲ್ಲ ಈ ನಂಟು. ಈ ನಂಟು ಇನ್ನೂ ಕೂಡ ಇನ್ನಷ್ಟು ಬೆಸೆದುಕೊಳ್ಳುತ್ತದೆ ಮತ್ತು ಇನ್ನಷ್ಟು ಗಟ್ಟಿಯಾಗ್ತದೆ ಅನ್ನೋದು ಈ ಖುಷಿಯ ವಿಚಾರ. ಆದರೆ ಗುಣಮಟ್ಟದ ಲಡ್ಡುವಿನ ಬಗ್ಗೆ ನಾವೆಲ್ಲರೂ ಕೂಡ ನಂಬಿಕೆ ಇಟ್ಕೊಂಡಿದ್ವಿ. ತಿರುಪತಿಯ ಲಡ್ಡಿನ ಬಗ್ಗೆ ನಮ್ಮ ನಂಬಿಕೆಗಳು ಹುಸಿಯಾಗಿದ್ದಾವೆ ಅನ್ನೋದು ಮಾತ್ರ ದುರಂತ. ಇನ್ನಾದರೂ ಕೂಡ ಇಲ್ಲಿ ಆಗ್ತಿದ್ದಂತಹ ಅನಾಚಾರಗಳು ನಿಲ್ಲಲಿ, ಇನ್ನಾದರೂ ಕೂಡ ಭಕ್ತರಿಗೆ ಪವಿತ್ರವಾದಂಥ ಲಡ್ಡು ಸಿಗಲಿ ಅನ್ನೋದು ಎಲ್ಲ ಭಕ್ತರ ಆಶಯ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಲಡ್ಡುವಿನ ಕಥೆಯನ್ನ ಕೇಳಿದಾಗ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನೀವು ತಿರುಪತಿಯ ಲಡ್ಡನ್ನು ತಿಂದಿದ್ರಾ? ಎಷ್ಟು ತಿಂದಿದ್ರಿ? ಹೇಗೆ ತಿಂದಿದ್ರಿ? ಯಾವ ಟೈಮ್ನಲ್ಲಿ ತಿಂದಿದ್ರಿ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.